Hare Krishna. ಪರಮಗುಹ್ಯವಾದ ಜ್ಞಾನವನ್ನ ಕೃಷ್ಣ ಹೇಳ್ತಾ ಕೊನೆಯಲ್ಲಿ ಈ ಅನಿತ್ಯವಾದಂತಹ ಅಶಾಶ್ವತವಾದಂತಹ ಜಗತ್ತಿನಲ್ಲಿ ಹುಟ್ಟಿದಂತಹ ನೀನು ಅರ್ಜುನ ಸದಾ ನನ್ನ ಬಗ್ಗೆ ಸ್ಮರಣೆಯನ್ನ ಯೋಚನೆಯನ್ನ ಮಾಡೋದರ ಮೂಲಕ ಈ ಜಗತ್ತಿನಿಂದ ನನ್ನ ಕಡೆಗೆ ಬಾ. ಮನ್ಮನ ಭವ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕುರು. ನನ್ನ ಭಕ್ತನಾಗು, ನನ್ನ ಬಗ್ಗೆ ಸ್ಮರಣೆಯನ್ನ ಮಾಡು, ನನಗೆ ನಮಸ್ಕಾರವನ್ನ ಮಾಡು, ನನ್ನನ್ನು ಪೂಜಿಸು, ಈ ರೀತಿಯಾಗಿ ನನ್ನಲ್ಲಿಗೆ ಬಾ ಅಂತ ಕರೆಯನ್ನು ಕೊಡ್ತಾನೆ. ಆಮೇಲೆ ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ, ನೀನು ನನಗೆ ಅತ್ಯಂತ ಪ್ರೀತಿ ಪಾತ್ರನಾದ್ದರಿಂದ ನಾನು ನಿನಗೆ ಇನ್ನೂ ಒಂದು ವಿಷಯವನ್ನ ಹೇಳ್ತೇನೆ, ನನ್ನ ಐಶ್ವರ್ಯದ ಬಗ್ಗೆ ಹೇಳ್ತೇನೆ. ಭಗವಂತನ ಐಶ್ವರ್ಯ ವಿಭೂತಿ ಯೋಗ, ಅದುವೇ 10ನೇ ಅಧ್ಯಾಯ. ಅಹಂ ಆದಿರ್ಹಿ ದೇವಾನಾಂ ಮಹರ್ಷಿಣಾಂ ಚ ಸರ್ವಶಃ. ನಾನು ಅಂದರೆ ಪರಮಪುರುಷನಾದಂತಹ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಿರೋದು, ನಾನು ಎಲ್ಲ ಮಹರ್ಷಿಗಳ ದೇವದೇವತೆಗಳ ಮೂಲ. ದೇವದೇವತೆಗಳಿಗೆ ಮಹರ್ಷಿಗಳಿಗೆ ನನ್ನ ಮೂಲವನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಾನೇ ಅವರೆಲ್ಲರಿಗೂ ಮೂಲ. ಯಾರು ನನ್ನನ್ನ ಅಜ, ಹುಟ್ಟಿಲ್ಲದವನು, ಅನಾದಿ, ಸರ್ವಲೋಕಕ್ಕೆ ಮಹೇಶ್ವರ ಅಂತ ತಿಳ್ಕೊಳ್ತಾರೆ, ಸರ್ವ ಪಾಪೈ ಪ್ರಮುಚ್ಯತೆ, ಅವರು ಎಲ್ಲ ಪಾಪಗಳಿಂದ ಬಿಡುಗಡೆ ಹೊಂದುತ್ತಾರೆ, ಎಲ್ಲ ಭ್ರಾಂತಿಗಳಿಂದ ಬಿಡುಗಡೆ ಹೊಂದುತ್ತಾರೆ. ಈ ಜಗತ್ತಿನಲ್ಲಿ ಬೇರೆ ಬೇರೆ ಗುಣಗಳಾದಂತಹ ಜ್ಞಾನ, ತಪಸ್ಸು, ಕೀರ್ತಿ, ಅಪಕೀರ್ತಿ, ಹುಟ್ಟು, ಸಾವು, ಹೀಗೆ ಎಲ್ಲ ಗುಣಗಳ ಸೃಷ್ಟಿಕರ್ತ ನಾನೇ. ಮಾತ್ರ ಅಲ್ಲ, ಸಪ್ತ ಋಷಿಗಳು, ಅವರಿಗಿಂತ ಪೂರ್ವವಾದಂತಹ ಇನ್ನೂ 4 ಮಹರ್ಷಿಗಳು ಎಲ್ಲರೂ ನನ್ನ ಮನಸ್ಸಿನಿಂದಲೇ ಹುಟ್ಟಿದ್ದಾರೆ. ಅಂದರೆ ಈ ಸೃಷ್ಟಿ, ಇಡೀ ಸೃಷ್ಟಿಯಲ್ಲಿ ಜೀವಿಗಳ ಸೃಷ್ಟಿ, ಮನುಕುಲದ ಸೃಷ್ಟಿ, ಎಲ್ಲದರ ಸೃಷ್ಟಿಕರ್ತ ನಾನು ಅಂತ ಕೃಷ್ಣ ಹೇಳ್ತಾನೆ. ಯಾರು ಇದನ್ನ ಯಥಾರ್ಥವಾಗಿ ತಿಳ್ಕೊಳ್ತಾರೆ ಅವರು ನನ್ನನ್ನ ಭಕ್ತಿಪೂರ್ವಕವಾಗಿ ಭಜಿಸ್ತಾರೆ. ಹೀಗೆ ಹೇಳ್ತಾ ಕೃಷ್ಣ ನಮಗೆ ಒಂದು ಅತ್ಯಂತ ಪ್ರಾಮುಖ್ಯವಾದಂತಹ ವಿಚಾರವನ್ನ ಇಲ್ಲಿ ತಿಳಿಸ್ತಾನೆ.
ಇವತ್ತಿನ ದಿವಸ ಆಧುನಿಕ ಜಗತ್ತಿನಲ್ಲಿ, ಆಧುನಿಕ ವಿಜ್ಞಾನಿಗಳಿರ್ತಕ್ಕಂತಹ ಜಗತ್ತಿನಲ್ಲಿ ನಮಗೆ ಮನುಷ್ಯನು ಮಂಗನಿಂದ ಮಾನವ ಅಂತ ಹೇಳ್ಕೊಟ್ಟಿದ್ದಾರೆ. ಅಂದರೆ ಮನುಷ್ಯನು ಮಂಗನಿತ್ತು, ಮತ್ತೆ ಸ್ಲೋ ಆಗಿ ಮಂಗ ಮಾನವನಾದ ಅಂತ ನಮಗೆ ಆಧುನಿಕ ಶಿಕ್ಷಣದಲ್ಲಿ ಹೇಳ್ಕೊಟ್ಟಿದ್ದಾರೆ. ಆದರೆ ನಿಜವಾಗಲೂ ನೋಡಿದರೆ ಆ ಋಷಿಗಳನ್ನ, ಸಪ್ತ ಋಷಿಗಳನ್ನ ಸೃಷ್ಟಿ ಮಾಡಿ ಸಪ್ತ ಋಷಿಗಳಿಂದ ಬಂದಂತಹ ವಿವಿಧ ಮನುಕುಲ, ವಿವಿಧ ಜೀವಿಗಳ ಸೃಷ್ಟಿಯನ್ನ ಮೂಲದಲ್ಲಿ ಭಗವಂತ ಮಾಡಿದ್ದಾನೆ. ನಮ್ಮೆಲ್ಲರ ಪೂರ್ವಜರು ಶ್ರೇಷ್ಠ ಋಷಿಮುನಿಗಳು. ನಾವೆಲ್ಲ ಋಷಿಮುನಿಗಳಿಂದ ಬಂದಿದ್ದೇವೆ. ಹಾಗಾಗಿ ಯಾವಾಗಲಾದರೂ ಗೋತ್ರವನ್ನು ಕೇಳಿದರೆ ನಾವು ಋಷಿಗಳ ಹೆಸರನ್ನು ಹೇಳ್ತೇವೆ. ಬಹುಶಃ ಈ ಮಂಗನಿಂದ ಮಾನವ ಅನ್ನುವ ಸಿದ್ಧಾಂತವನ್ನ ಹೇಳಿದಂಥವರು ಮಂಗನಿಂದ ಬಂದಿದ್ದಾರೋ ಗೊತ್ತಿಲ್ಲ. ಆದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಏನು ಹೇಳ್ತಿದ್ದಾನೆ ಅಂದ್ರೆ, ಇಡೀ ಜಗತ್ತಿನ ಸೃಷ್ಟಿ, ಮನುಕುಲದ ಸೃಷ್ಟಿ ಅದೆಲ್ಲ ಭಗವಂತನಿಂದ ಆಗಿರ್ತಕ್ಕಂಥದ್ದು. ಮಂಗನೂ ಇದ್ದಾನೆ, ಮಾನವನೂ ಇದ್ದಾನೆ, ಎಲ್ಲ ಜೀವಜಂತುಗಳು 84 ಲಕ್ಷ ಜೀವರಾಶಿಗಳನ್ನ ಭಗವಂತ ಈ ಭೌತಿಕ ಜಗತ್ತಿನಲ್ಲಿ ಸೃಷ್ಟಿ ಮಾಡಿದ್ದಾನೆ. ಅದಕ್ಕೆ ದಾಸರು ಹೇಳಿದ್ದು 84 ಲಕ್ಷ ಜೀವರಾಶಿ ದಾಟಿ ಬಂದ ಈ ಶರೀರ. ಸೊ ಅತ್ಯಂತ ಪ್ರಾಮುಖ್ಯವಾದಂತಹ ಜ್ಞಾನವನ್ನ ಕೊಟ್ಟು ಕೃಷ್ಣ ಹೇಳ್ತಾನೆ 10ನೇ ಅಧ್ಯಾಯದ 8ನೇ ಶ್ಲೋಕದಿಂದ 11ನೇ ಶ್ಲೋಕ, ಈ 4, 8, 9, 10, 11 ಇದಕ್ಕೆ ಚತುಶ್ಲೋಕಿ ಭಗವದ್ಗೀತಾ ಅಂತ ಕರೀತಾರೆ. ಅಹಂ ಸರ್ವಸ್ಯ ಪ್ರಭವೋ ಮತ್ತ ಸರ್ವಂ ಪ್ರವರ್ತತೆ ಇತಿ ಮತ್ವಾ ಭಜಂತೆ ಮಾಂ ಬುಧಾ ಭಾವ ಸಮನ್ವಿತಃ ಮಚ್ಚಿತ್ತ ಮದ್ಗತ ಪ್ರಾಣ ಬೋಧಯಂತಹ ಪರಸ್ಪರಂ ಕಥಯಂತಶ್ಚ ಮಾಂ ನಿತ್ಯಂ ನಿತ್ಯಯುಕ್ತ ಉಪಾಸತೆ. ಸೊ ಅಲ್ಲಿ ಏನ್ ಕೃಷ್ಣ ಹೇಳ್ತಾ ಇದ್ದಾನೆ ಅಂದ್ರೆ, ಅಹಂ ಸರ್ವಸ್ಯ ಪ್ರಭವ, ಎಲ್ಲದರ ಆದಿ ನಾನು. ಈ ಭೌತಿಕ ಜಗತ್ತು ಆಧ್ಯಾತ್ಮಿಕ ಜಗತ್ತು ಎರಡರದ್ದು ಆದಿ ನಾನೇ. ಯಾರು ಅಹಂ ಸರ್ವಸ್ಯ ಪ್ರಭವ ಮತ್ತ ಸರ್ವಂ ಪ್ರವರ್ತನೆ, ಎಲ್ಲದರ ಆದಿ ನಾನು, ಎಲ್ಲವೂ ನನ್ನಿಂದ ಬಂದಿದೆ ಅಂತ ಯಾರು ತಿಳ್ಕೊಂಡಿದ್ದಾರೆ, ಆ ಜ್ಞಾನದ ಮೂಲಕ ಇತಿ ಮತ್ವಾ ಭಜಂತೆ ಮಾಂ ಭೂತ ಭಾವ ಸಮಾನ, ಇದನ್ನು ತಿಳಿದಂತಹ ಜ್ಞಾನಿಗಳು ಭಗವಂತನನ್ನ ಭಕ್ತಿಪೂರ್ವಕವಾಗಿ ಪೂಜಿಸ್ತಾರೆ. ಹಾಗೂ ಕೃಷ್ಣ ಹೇಳ್ತಾನೆ, ಮಚ್ಚಿತ್ತ ಮದ್ಗತ ಪ್ರಾಣ, ನನ್ನನ್ನು ಸದಾ ಯೋಚನೆ ಮಾಡ್ತಾ, ಕಥೆಯಂತಶ್ಚ ಮಾಂ ನಿತ್ಯಂ, ನನ್ನ ಬಗ್ಗೆ ಕಥೆಯನ್ನ, ನನ್ನ ಬಗ್ಗೆ ನನ್ನ ವಿಷಯಗಳನ್ನ ಮಾತಾಡ್ತಾ ಅಂತಹ ಮಹಾತ್ಮರು, ಅಂತಹ ತಿಳಿದವರು, ಜ್ಞಾನಿಗಳು ಭಗವಂತನ ಬೇರೆ ಬೇರೆ ಲೀಲೆಗಳ ಬಗ್ಗೆ ಮಾತನಾಡ್ತಾ ರಮಂತೆ, ಅತ್ಯಂತ ಸಂತೋಷವನ್ನ ಹೊಂದ್ತಾರೆ, ಅತ್ಯಂತ ಆನಂದವನ್ನ ಗಳಿಸ್ತಾರೆ. ತೇಷಾಂ ಸತತ ಯುಕ್ತಾನಾಂ ಭಜತಾಂ ಪ್ರೀತಿಪೂರ್ವಕಂ. ಯಾರು ಈ ತರ ಪ್ರೀತಿಪೂರ್ವಕವಾಗಿ ನನ್ನನ್ನು ಭಜಿಸ್ತಾರೆ, ಕೃಷ್ಣನನ್ನ ಭಜಿಸ್ತಾರೆ, ಅವರಿಗೆ ದದಾಮಿ ಬುದ್ಧಿಯೋಗಂ ತಾಂ, ಅವರಿಗೆ ನಾನು ಬುದ್ಧಿಯನ್ನ ಕೊಡ್ತೇನೆ, ನನ್ನ ಕಡೆಗೆ ಹೇಗೆ ಬರೋದು ಅನ್ನೋದನ್ನ. ಅಹಂ ಏವಾನುಕಂಪಾರ್ಥಂ, ಅನುಕಂಪದಿಂದ ನಾನು ಅವರನ್ನ ಅಜ್ಞಾನದ ಕತ್ತಲೆಯಿಂದ ಹೊರಗೆ ತೆಗೆದುಕೊಂಡು ಬಂದು ಜ್ಞಾನದ ಬೆಳಕಿನೆಡೆಗೆ ನಾನು ಅವರನ್ನ, ಜ್ಞಾನದ ದೀಪದೆಡೆಗೆ ನಾನು ಅವರನ್ನ ಕರ್ಕೊಂಡು ಬರ್ತೇನೆ. ಈ ವಿಚಾರವನ್ನು ಹೇಳ್ತಕ್ಕಂತಹ 4 ಶ್ಲೋಕಗಳನ್ನ ಚತುಶ್ಲೋಕಿ ಭಗವದ್ಗೀತಾ ಅಂತ ಕರೆದಿದ್ದಾರೆ. ಇದನ್ನ ಕೇಳಿದ ನಂತರ ಅರ್ಜುನ ಭಗವಂತನ ಐಶ್ವರ್ಯದ ಬಗ್ಗೆ ಕಿಂಚಿತ್ ಜ್ಞಾನವನ್ನ ಪಡೆದಾಗ ಅರ್ಜುನ ಹೀಗೆ ಹೇಳ್ತಾನೆ. ಅರ್ಜುನ ಉವಾಚ ಪರಂ ಬ್ರಹ್ಮ ಪರಂ ಧಾಮ ಪವಿತ್ರಂ ಪರಮಂ ಭವಾನ್ ಪುರುಷಂ ಶಾಶ್ವತಂ ದಿವ್ಯಂ ಆದಿದೇವಂ ಅಜಂ ವಿಭುಂ. ಹೇ ಭಗವಂತ, ಹೇ ಕೃಷ್ಣ ಪರಮಾತ್ಮ ಪರಮ ಪ್ರಭು, ಪರಂ ಬ್ರಹ್ಮ ಪರಂ ಧಾಮ, ನೀನು ಪರಬ್ರಹ್ಮ ಪರಮಪುರುಷ, ಪರಂ ಧಾಮ ಪರಂ ಧಾಮ ನೀನು, ಅನಾದಿ ನೀನು, ಆದಿಪುರುಷ ನೀನು, ಅಜ ನೀನು, ಅನಾದಿ. ಹೀಗೆ ಉದ್ಗರಿಸ್ತಾನೆ ಅರ್ಜುನ. ಕೃಷ್ಣನ ವ್ಯಾಖ್ಯಾನವನ್ನು ಕೇಳಿದ ಮೇಲೆ, ಕೃಷ್ಣ ಯಾರು ಅಂತ ಕೃಷ್ಣನ ಐಶ್ವರ್ಯನ ತಿಳಿದ ಮೇಲೆ ಇದು ಅರ್ಜುನನ ಬಾಯಿಯಿಂದ ಬಂದಂತಹ ಉದ್ಗಾರ. ಆಮೇಲೆ ಅರ್ಜುನ ಹೇಳ್ತಾನೆ, ಕೃಷ್ಣ ನನಗೆ ಗೊತ್ತಾಯ್ತು ನೀನು ಯಾರು, ನೀನು ಪರಮಪುರುಷ, ಎಲ್ಲ ಸೃಷ್ಟಿಯ ಕರ್ತ. ಹಾಗಾಗಿ ನೀನು ನಿನ್ನ ದೈವಿ ಗುಣಗಳಿಂದ ಇಡೀ ಪ್ರಪಂಚವನ್ನ ವ್ಯಾಪಿಸಿದ್ದೀಯ. ನಿನ್ನ ಇಡೀ ಪ್ರಪಂಚವನ್ನ ನೀನು ವ್ಯಾಪಿಸುವಂತಹ ಬೇರೆ ಬೇರೆ ಗುಣಗಳನ್ನ ನನಗೆ ಕೇಳುವ ಆಸೆ ಇದೆ. ಯಾರು ಭಗವಂತನ ಭಕ್ತರಾಗ್ತಾರೆ, ಯಾರು ಭಗವದ್ಗೀತೆಯನ್ನ ಸರಿಯಾಗಿ ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ತಾರೆ, ಅವರಿಗೆ ಭಗವಂತನ ಬಗ್ಗೆ ಇನ್ನೂ ಕೇಳುವ ಆಸೆ ಅವರ ಹೃದಯದಲ್ಲಿ ನೆಲೆಸುತ್ತೆ. ಹಾಗೆ ಅರ್ಜುನನು ನನಗಿನ್ನೂ ಕೇಳಬೇಕು ನಿನ್ನ ಬಗ್ಗೆ. ತೇಷು ಕೇಶು ಚ ಭಾವೇಶು, ಯಾವ ಯಾವ ರೂಪದಲ್ಲಿ ನಿನ್ನನ್ನು ನಾನು ಸ್ಮರಿಸಬಹುದು ಕೃಷ್ಣ, ಇಡೀ ಜಗತ್ತಿನಲ್ಲಿ ವ್ಯಾಪಿಸಿದಂತಹ ನಿನ್ನ ವಿಭೂತಿಗಳೇನು ಅದನ್ನು ನನಗೆ ಸ್ವಲ್ಪ ಹೇಳು ಅಂತ ಅರ್ಜುನ ಕೇಳ್ತಾನೆ. ಅದಕ್ಕೆ ಕೃಷ್ಣ, ಖಂಡಿತವಾಗಿಯೂ ಅರ್ಜುನ ನಾನು ನಿನಗೆ ಹೇಳ್ತೇನೆ, ಆದರೆ ನನ್ನ ವಿಭೂತಿಗಳು ಅಮಿತವಾಗಿದೆ, ಅದು ಮಿತವಾಗಿದ್ದಲ್ಲ. ಆದರೂ ಪ್ರಮುಖವಾದ ಪ್ರಧಾನವಾದ ಒಂದಷ್ಟು ವಿಭೂತಿಗಳನ್ನ ನಾನು ನಿಮಗೆ ಹೇಳ್ತೇನೆ. ಹಾಗೆ ಹೇಳಿ, ಆದಿತ್ಯರಲ್ಲಿ ನಾನು ವಿಷ್ಣು, ಜ್ಯೋತಿಯಲ್ಲಿ ನಾನು ಸೂರ್ಯ, ನಕ್ಷತ್ರದಲ್ಲಿ ಚಂದ್ರ, ನದಿಗಳಲ್ಲಿ ಗಂಗಾ ನದಿ, ಚಲಿಸದೇ ಇರೋದಲ್ಲಿ ಹಿಮಾಲಯ, ಪರ್ವತಗಳಲ್ಲಿ ಮೇರು, ದೇವತೆಗಳಲ್ಲಿ ಇಂದ್ರ, ಆಯುಧಗಳಲ್ಲಿ ವಜ್ರಾಯುಧ, ಪುರೋಹಿತರಲ್ಲಿ ಬೃಹಸ್ಪತಿ, ಮುನಿಗಳಲ್ಲಿ ಭೃಗುಮುನಿ, ವೃಕ್ಷಗಳಲ್ಲಿ ಅಶ್ವತ್ಥ, ನೀರಿನ ಸಾಗರದಲ್ಲಿ ನಾನು ಸಮುದ್ರ, ಹೀಗೆ ತನ್ನ ಎಲ್ಲ ವಿಭೂತಿಗಳನ್ನ ಈ ಅಧ್ಯಾಯದಲ್ಲಿ, ಪ್ರಮುಖವಾದ ವಿಭೂತಿಗಳನ್ನ ಈ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾನೆ. ಅದು ಹೇಳಿದ ಮೇಲೆ ಯದ್ ಯದ್ ವಿಭೂತಿ ಮತ್ ಸರ್ವಂ ಶ್ರೀಮತ್ ಊರ್ಜಿತಮಂ ಏವವ, ಈ ಎಲ್ಲ ವಿಭೂತಿಗಳು ನಾನೇನು ಹೇಳಿದ್ದೀನಿ, ಅಮಿತವಾದ ವಿಭೂತಿಗಳಲ್ಲಿ ಮಿತವಾದಂತಹ ಪ್ರಧಾನವಾದಂತಹ ಒಂದಷ್ಟನ್ನು ನಾನು ಹೇಳಿದ್ದೇನೆ. ಈ ಎಲ್ಲ ವಿಭೂತಿಗಳು ನನ್ನ ಒಂದು ಅಂಶ, ಮಮಾಂಶ, ಒಂದು ಚಿಕ್ಕದಂತ ಕಿಡಿ. ಈ ಚಿಕ್ಕದಾದಂಥ ಕಿಡಿಯೇ ಇಷ್ಟು ದೊಡ್ಡ ವಿಭೂತಿ ಐಶ್ವರ್ಯನ ನಾವು ಇವತ್ತು ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೇವೆ, ನಾವು ಬೆರಗಾಗ್ತೀವಿ ನೋಡಿ ಅಂತಾದ್ರೆ ಭಗವಂತನ ಸ್ವತಃ ಭಗವಂತನ ಐಶ್ವರ್ಯ ಎಷ್ಟಿರಬೇಕು ಅಂತ ನಾವು ಯೋಚನೆಯನ್ನ ಮಾಡಬೇಕು. ಹಾಗಾಗಿ ಕೃಷ್ಣ ಹೇಳ್ತಾನೆ, ಎಲ್ಲ ವಿಭೂತಿಗಳನ್ನ ಕೇಳಿ ಏನು ಪ್ರಯೋಜನ ಅರ್ಜುನ, ಇದೆಲ್ಲ ನನ್ನ ಒಂದು ಅಂಶ ಅಷ್ಟೇ ಅಂತ ಹೇಳ್ತಾ ಈ ವಿಭೂತಿ ಯೋಗ ಅಧ್ಯಾಯದಲ್ಲಿ ಕೃಷ್ಣ ತಾನು ಯಾರು, ತನ್ನ ಐಶ್ವರ್ಯ ಏನು ಅಂತ ಹೇಳಿ ಈ ವಿಭೂತಿಗಳ ಹೇಳೋದರ ಮೂಲಕ ಯಾವಾಗ ನಾವು ಆ ವಿಭೂತಿಯನ್ನ, ಆ ಐಶ್ವರ್ಯವನ್ನ, ಭಗವಂತನ ಐಶ್ವರ್ಯನ ಈ ಜಗತ್ತಿನಲ್ಲಿ ನೋಡ್ತೀವಿ, ಆವಾಗ ಕೃಷ್ಣನನ್ನ ಸ್ಮರಿಸ್ಲಿಕ್ಕೆ ಕೇಶು ಕೇಶು ಚ ಭಾವೇಶು ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿರೋದೇ ಈ 10ನೇ ಅಧ್ಯಾಯ. ನೀವು ಅಶ್ವತ್ಥ ಮರವನ್ನು ನೋಡಿದರೆ ಕೃಷ್ಣನನ್ನ ಸ್ಮರಿಸಬಹುದು, ಸಾಗರವನ್ನು ನೋಡಿದರೆ ಕೃಷ್ಣನನ್ನ ಸ್ಮರಿಸಬಹುದು, ಹಿಮಾಲಯವನ್ನು ನೋಡಿದರೆ ಕೃಷ್ಣನನ್ನ ಸ್ಮರಿಸಬಹುದು. ಹೀಗೆ ಎಲ್ಲದರಲ್ಲೂ ಕೃಷ್ಣನ ಶಕ್ತಿಯನ್ನ, ವಿಭೂತಿಯನ್ನ, ಐಶ್ವರ್ಯವನ್ನ ಹೇಳಿರ್ತಕ್ಕಂತಹ 10ನೇ ಅಧ್ಯಾಯ ಮುಗಿದ ಮೇಲೆ ಅರ್ಜುನ ಮುಂದೆ ಕೇಳೋದೇ ಕೃಷ್ಣನ ವಿಶ್ವರೂಪ ದರ್ಶನ. ಅದರೊಂದಿಗೆ ಮತ್ತೆ ಮುಂದಿನ ಅಧ್ಯಾಯದಲ್ಲಿ ಬರೋಣ. ಅಲ್ಲಿಯ ತನಕ Hare Krishna.